ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಅವರು ಎಂತ ಸುಳ್ಳು ಹೇಳಿದ್ದಾರೆ ಅನ್ನೋದನ್ನ ಹೇಳ್ತೀನಿ. ಯಾಕೆ ಡುಮ್ಕಿ ಮಿನಿಸ್ಟರ್ ಅಂತ ಹೇಳ್ತಾ ಇದೀವಿ ಅನ್ನೋದನ್ನ ಕೂಡ ಹೇಳ್ತೀನಿ. ಚುನಾವಣಾ ಆಯೋಗಕ್ಕೆ ಸುಳ್ಳು ಅಫಿಡವಿಟ್ ಅನ್ನ ಕೊಟ್ರ ಶಿವರಾಮ್ ಹೆಬ್ಬಾರ್, ಸಚಿವರಾಗಿರುವಂತಹ ಶಿವರಾಮ್ ಹೆಬ್ಬಾರ್ ಅವರು ನ್ಯೂಸ್ ಏಟೀನ್ ಕನ್ನಡಕ್ಕೆ ಸಿಕ್ಕಿದ ಸಚಿವರ ಸುಳ್ಳಿನ ದಾಖಲೆ. ಆ ಸುಳ್ಳಿನ ದಾಖಲೆಯನ್ನ ನಿಮ್ಮ ಮುಂದೆ ಇಡ್ತೀನಿ. ಏನದು ಸುಳ್ಳಿನ ದಾಖಲೆ ಹಾಗಾದ್ರೆ ಅಂತ. ಯಾಕೆಂದ್ರೆ ಸಾಕಷ್ಟು ಜನ ಸಾಕಷ್ಟು ಸುಳ್ಳಿನ ರೀತಿಯಲ್ಲಿ ದಾಖಲೆಗಳನ್ನ ಕೊಟ್ಟು ರಾಜಕೀಯದಲ್ಲಿ ಕಂಟೆಸ್ಟ್ ಮಾಡಿ ಫೇಸ್ ಮಾಡ್ತಾರೆ, ಗೆಲ್ತಾರೆ, ಕೆಲವರು ಸೋಲ್ತಾರೆ. ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ಓದಿರೋದೇನು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಅದಕ್ಕೇನೆ ಡುಮ್ಕಿ ಸ್ಟಾರ್ ಅಂತ ಇಟ್ಟಿರುವಂತದ್ದು. Shivaram Hebbar S S L C pass fail ಅನ್ನುವ ಪ್ರಶ್ನೆ ಎದ್ದಿದೆ. ಅಫಿಡವಿಟ್ ಪ್ರಕಾರ ಪಾಸು, ಶಾಲೆ ಪ್ರಕಾರ ಫೇಲು. ಅಂದ್ರೆ ಅಫಿಷಿಯಲಿ ಆ ಇದ್ರಲ್ಲಿ ನೋಡೋದಾದ್ರೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂದ್ರೆ ಶಾಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ಬೇಕಾಗುತ್ತೆ. ಶಾಲೆಯಲ್ಲಿ ಇವರು ಅಂದ್ರೆ ಎಸ್ ಎಸ್ ಎಲ್ ಸಿ ಅನ್ನ ಫೇಲ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪಾಸ್ ಅಂತ ಹೇಳೇ ಇಲ್ವಂತೆ ಮಿನಿಸ್ಟರ್ ಸಾಹೇಬ್ರು. ಅಫಿಡವಿಟ್ ನಲ್ಲಿ ಮಾತ್ರ ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ ವಿದ್ಯಾಭ್ಯಾಸದ ಬಗ್ಗೆ ಸುಳ್ಳು ಹೇಳಿದ್ಯಾಕೆ ಮಿನಿಸ್ಟರ್ ಸಾಹೇಬ್ರು? ಹಾಗಾದ್ರೆ ಎಲ್ಲೊಂದ್ ಕಡೆ ಮುಜುಗರನ್ನ S S L C pass ಆಗಿಲ್ಲ ಶಿವರಾಮ್ ಹೆಬ್ಬಾರು ಅಂತ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಏನಾದ್ರು ಮುಚ್ಚಾಕಿದ್ರ? ಶಿವರಾಮ್ ಹೆಬ್ಬಾರ್ ಪಾಸ್ ಆಗಿಲ್ಲ ಅಂತ ಹೇಳ್ತಾ ಇದೆ ಶಾಲೆ. ಜನತಾ ವಿದ್ಯಾಲಯ ಕಡತೋಕ ಶಾಲೆಯಿಂದ ಮಾಹಿತಿ ಲಭ್ಯವಾಗಿದೆ. ಆರ್ ಟಿ ಐ ದಾಖಲೆಯಿಂದ ಬಯಲಾಯಿತು ಸಚಿವರ ಸುಳ್ಳು. ಇವರು S S L C pass ಆಗಿದ್ದೀನಿ ಅಂತ ಅಫಿಡವಿಟ್ ನಲ್ಲಿ ಸಲ್ಲಿಸಿರುವಂತದ್ದು. ಏನೋ ಒಂದ್ ಕಡೆ ಆ ಶಾಲೆಯ ದಾಖಲೆಯ ಪ್ರಕಾರ ನೋಡೋದಾದ್ರೆ ಇವರು ಎಸ್ ಎಲ್ ಸಿನೇ ಫೇಲ್ ಆಗಿಲ್ಲ, ಸಾರಿ ಎಸ್ ಎಲ್ ಸಿ ಅಲ್ಲಿ ಫೇಲ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎರಡು ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರ್ದಿದ್ರು ಸಚಿವರು, ಎರಡು ಬಾರಿನೂ ಕೂಡ ಡುಮ್ಕಿ ಹೊಡೆದಿದ್ದಾರೆ. ಎರಡು ಬಾರಿನೂ ಕೂಡ ಶಿವರಾಮ್ ಹೆಬ್ಬಾರ್ ಫೇಲ್ ಆಗಿದ್ದಾರೆ. ನ್ಯೂಸ್ ಏಟೀನ್ ಬಳಿ ಇದೆ ಶಾಲೆಯೇ ಕೊಟ್ಟಿರುವಂತ ದಾಖಲೆ. ಇವರು ಮೂರ್ ಬಾರಿ ಶಾಸಕರಾಗಿರೋದು, ಎರಡ್ ಸಾವಿರದ ಹದಿಮೂರು, ಹದಿನೆಂಟು, ಮತ್ತೆ ಎಂತದು ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ ಅದು ಇದು ಅಂತೆಲ್ಲ ಏನೇನೋ ಉದ್ದುದ್ದ ಭಾಷಣ ಬೇರೆ ಹೇಳ್ಬಿಟ್ಟು ನಂತರ ರಾಜೀನಾಮೆ ಬೇರೆ ಕೊಟ್ಟಿದ್ರು ಸಚಿವ ಸ್ಥಾನಕ್ಕೋಸ್ಕರ. ಸಚಿವ ಸ್ಥಾನ ಕೂಡ ಸಿಕ್ಕಿದೆ, ಮತ್ತೆ ಇವರನ್ನ ಆಯ್ಕೆ ಮಾಡ್ಲಾಯ್ತು. ಅದು ಅತಿ ದೊಡ್ಡ ಲೀಡ್ ನಲ್ಲಿ ಆಯ್ಕೆ ಮಾಡ್ಲಾಗಿರುವಂತದ್ದು. ಆದರೆ ಈ ಅತಿ ದೊಡ್ಡ ಲೀಡ್ ನಲ್ಲಿ ಆಯ್ಕೆ ಆಗಿರುವಂತ ಜನಪ್ರತಿನಿಧಿ ಮಾತ್ರ ಸುಳ್ಳನ್ನ ಸುಳ್ಳನ್ನ ಹೇಳಿರುವಂತದ್ದು. ಅದು ಅಫಿಡವಿಟ್ ನಲ್ಲಿ ಚುನಾವಣೆ ಮೂರು ಚುನಾವಣೆಗಳನ್ನ ಎದುರಿಸಿದ್ದಾರೆ. ಮೂರು ಚುನಾವಣೆಗಳ ವೇಳೆ ಸುಳ್ಳು ಅಫಿಡವಿಟ್ ಅನ್ನ ಸಲ್ಲಿಸಿದ್ದಾರೆ. ನಾನ್ ಪಾಸ್ ಅಂತ ಹೇಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಈಗ ಮಿನಿಸ್ಟರ್ ಸಾಹೇಬ್ರು. ಇದು ಆ ಕಾನೂನಿನ ಪ್ರಕಾರ ನೋಡೋದಾದ್ರೆ ಯಾವ ರೀತಿಯಾಗಿ ತೊಡಕಾಗುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕು. ಯಾಕಂದ್ರೆ ಇವರು ಅಫಿಡವಿಟ್ ನಲ್ಲಿ ಸಲ್ಲಿಸಿರುವಂತದ್ದು ನಾನು ಎಸ್ ಎಲ್ ಸಿ ಪಾಸ್ ಅಂತ.
ಏನೋ ಈ ಒಂದು ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ shivaram hebbar ಅವರನ್ನು ಕೂಡ ಮಾತನಾಡ್ಸಿದ್ವಿ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ಆ, ಇದು ನಿಮ್ಮ ಅಫಿಡವಿಟ್ ನಲ್ಲಿ ಆ, ನೀವು ಹೊನ್ನಾವರದಲ್ಲಿ ಓದಿದ್ದು ಅಂತ ಇದೆ. ಬಟ್ ನಮ್ಗೆ ಯಾರೋ ಒಂದು ಲೆಟರ್ ಕಳ್ಸಿಕೊಟ್ಟಿದ್ರು, ಅದರಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ಸ್ ಇತ್ತು. ಅದರಲ್ಲಿ ನಿಮ್ದು ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿಲ್ಲ, ಎರಡ್ ಸಲ ಅಪಿಯರ್ ಆಗಿದ್ರಿ ಅಂತ ಅವರು ಮೆನ್ಷನ್ ಮಾಡಿದ್ದಾರೆ.
ನಾವೆಲ್ಲಿ ಪಾಸ್ ಆಗಿದೆ ಅಂತ ನಾನು ಅಫಿಡವಿಟ್ ಎಲ್ಲ ಹಾಕಿದ್ದೇನೆ.
ಅಫಿಡವಿಟ್ ಅಲ್ಲಿ ಹಾಗಿದೆ sir, tenth pass in nineteen seventy one ಅಂತ.
ಆಗಿಲ್ಲ, tenth S S L C ಅಂತ ಅಷ್ಟೇ ಇದೆ.
ಹೌದು ಹೌದು, S L C nineteen seventy one pass out ಅಂತ ಮೆನ್ಷನ್ ಆಗಿದೆ ಸರ್.
ಅಷ್ಟೇ ಅಷ್ಟೇ ಅಷ್ಟೇ. ಇಲ್ಲ, ಪಾಸ್ ಔಟ್ ಅಂತ ಪಾಸ್ ಅಂತ ಹಾಕಿಲ್ಲ ನಾನು. ನೋ,
ಅದ್ರಲ್ಲಿ ಇದೆ, ಆನ್ಲೈನ್ ಅಲ್ಲಿ ನೀವು ನೋಡಿದ್ರೆ ಬೇಕಾದ್ರೆ ಗೊತ್ತಾಗತ್ತೆ.
ಇಲ್ಲ ಇಲ್ಲ ಇಲ್ಲ. ಹಾಂ.
ನೋಡಿದ್ರಲ್ಲ, ಎಸ್ ಎಸ್ ಎಲ್ ಸಿ ಅಂತ ಇದೆ ಅಷ್ಟೇ, ಪಾಸ್ ಅಂತ ಹಾಕಿಲ್ವಂತೆ. ಎಸ್ ಎಸ್ ಎಲ್ ಸಿ ಅಂತ ಹಾಕಿದ್ರೇನೆ ಪಾಸ್ ಆಗಿದೆ ಅಂತ ಅರ್ಥ. ಅದು ಮೋಸ್ಟ್ಲಿ shivaram hebbar ಅವ್ರಿಗೆ ಈ ವಿಚಾರ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಎಸ್, ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಸುಪ್ರೀಂ ಕೋರ್ಟ್ ವಕೀಲರಾಗಿರುವಂತ ಧನಂಜಯ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning sir.
Good morning sir.
Sir, ಕಾನೂನಿನ ಪ್ರಕಾರ ಈ ರೀತಿಯಾಗಿ ಸುಳ್ಳು ಅಫಿಡವಿಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಏನಾಗುತ್ತೆ sir? S S L C fail ಆಗಿದ್ರು ಕೂಡ ಪಾಸ್ ಆಗಿದ್ದೀನಿ ಅಂತ ತೋರಿಸಿರೋದು.
Hello, good morning.
Sir, ನಾನು ಧ್ವನಿ ಕೇಳಿಸ್ತಾ ಇದೆಯಾ?
ಈಗ ಕೇಳುತ್ತೆ ಕೇಳುತ್ತೆ ಸರ್.
ಸರ್, ಒಬ್ರು ಎಂ ಎಲ್ ಎ ಅಂದ್ರೆ shivaram hebbar ಅವರು ಅವರು ಚುನಾವಣೆಗೆ ನಿಲ್ಲುವಂತ ಸಂದರ್ಭದಲ್ಲಿ ಮೂರು ಬಾರಿನೂ ಕೂಡ S S L C pass ಆಗಿದ್ದೀನಿ ಅಂತ ತೋರಿಸಿದ್ದಾರೆ. ಆದ್ರೆ ಅಸಲಿಯತ್ತು ನೋಡೋದಾದ್ರೆ ಫೇಲ್ ಆಗಿದ್ದಾರೆ ಅವರು. ಏನಾಗುತ್ತೆ ಕಾನೂನು ಪ್ರಕಾರ ನೋಡೋದಾದ್ರೆ?
ಒಂದು ಯಾವುದೇ ಒಂದು ಸರ್ಕಾರಕ್ಕೆ ಯಾವುದೇ ಒಬ್ಬ ವ್ಯಕ್ತಿ ಸಲ್ಲಿಸುವಂತ ಅಫಿಡವಿಟ್ ನಲ್ಲಿ ಬೇಕಂತಲೇ ಸುಳ್ಳು ಹೇಳಿದ್ರೆ ಅದಕ್ಕೆ ಮೂರು ವರ್ಷಗಳ ಶಿಕ್ಷೆ ಇದೆ.
ಹ್ಮ್ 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 ಹ್ಮ್
ಸೊ ಈ ತರನಾದ ಹಲವಾರು ಬೇರೆ ಪ್ರಕರಣಗಳಲ್ಲಿ ಚುನಾವಣಾ ಆಯೋಗ ಯಾವಾಗ ಅದಕ್ಕೆ ಮಾಹಿತಿ ಸಿಗತ್ತೆ, ತನಗೆ ಸಲ್ಲಿಸಿರುವಂತ ಅಫಿಡವಿಟ್ ದೋಷಪೂರಿತವಾಗಿತ್ತು ಅನ್ನೋದಕ್ಕಿಂತ ಸುಳ್ಳು ಭರಿತವಾಗಿತ್ತು ಅಂತ, ಸೊ ಅವಾಗ ಅವರು ಕ್ರಿಮಿನಲ್ ಆಕ್ಷನ್ ತಗೊಳ್ಳಿಕ್ಕೆ ಶಕ್ತರಾಗಿರ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಅವರಿಗೆ ಮಾಹಿತಿಯನ್ನ ಯಾರಾದ್ರೂ ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಅವ್ರು ಆ ರೀತಿ ಮಾಹಿತಿಯನ್ನ ಪಡ್ಕೊಂಡ ನಂತರ ಇವ್ರಿಗೆ ಒಂದು ಯಾರಿರ್ತಾರೆ ಅಕ್ಯೂಸ್ಡ್ ಅವ್ರಿಗೆ ಒಂದು ಅವಕಾಶವನ್ನ ಕೊಟ್ಟು ಅವರ ಎಕ್ಸ್ಪ್ಲನೇಷನ್ ಪಡೆದು ನಂತರ ಬೇಕಂತಲೇ ಸುಳ್ಳು ಹೇಳಿದ್ರು ಅಂತ ಮನವರಿಕೆ ಆದ ಕೂಡಲೇ ಅವರು ಕ್ರಿಮಿನಲ್ ಕಂಪ್ಲೇಂಟ್ ಫೈಲ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಹ್ಮ್ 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 ಹ್ಮ್
ಆದ್ರೆ ಆ ರೀತಿ ಅವರು ಕ್ರಿಮಿನಲ್ ಕಂಪ್ಲೇಂಟ್ ಫೈಲ್ ಮಾಡಿದ ಪಕ್ಷದಲ್ಲಿ ಅದನ್ನ ಅದು ಒಂದ್ ವೇಳೆ ಊರ್ಜಿತ ಆದ ಪಕ್ಷದಲ್ಲಿ ಕೋರ್ಟ್ ನಲ್ಲಿ ಶಿಕ್ಷೆ ಆಗುತ್ತಷ್ಟೇ ವಿನಃ ಆ ವ್ಯಕ್ತಿ ತನ್ನ ಅಧಿಕಾರವನ್ನ ಕಳ್ಕೊಳ್ಳೋದಿಲ್ಲ ಕಳ್ಕೊಳ್ಳೋದಿಲ್ಲ ಅದಕ್ಕೆ
ಓಕೆ, ಕಳ್ಕೊಳ್ಳಲ್ವಾ? ಅಂದ್ರೆ ಶಾಸಕತ್ವ ಹಾಗೆ ಉಳಿಯುತ್ತಾ?
ಹಾ ಶಾಸಕತ್ವ ಹೋಗ್ಬೇಕು ಅಂದ್ರೆ ಒಂದ್ ವೇಳೆ ಶಾಸಕತ್ವವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇದೆ, ಆದ್ರೆ ಅದು ಸ್ವಲ್ಪ ಕಠಿಣವಾಗಿದೆ.
ಹ್ಮ್
ಯಾವ ತರನಾಗಿದೆ ಅಂದ್ರೆ ಫಲಿತಾಂಶ ಬಂದಂತ ನಲವತ್ತೈದು ದಿನಗಳ ಒಳಗೆ ಆ ಒಂದು ಅರ್ಜಿ ಸಲ್ಲಿಸುವ ಎಲೆಕ್ಷನ್ ಪಿಟಿಷನ್ ಸಲ್ಲಿಸುವಂತವ್ರು ಎಲೆಕ್ಷನ್ ಪಿಟಿಷನ್ ಸಲ್ಲಿಸಬೇಕಾಗತ್ತೆ.
ಹ್ಮ್ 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 ಹ್ಮ್
ಆ ಬೇರೆ ಬೇರೆ ಕಾಯ್ದೆಗಳಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ ಮಾಹಿತಿ ಸಿಕ್ಕ ನಂತರ ಈ ರೀತಿಯ ಲಿಮಿಟೇಷನ್ ರನ್ ಆಗತ್ತೆ ಅಂತ ಹೇಳಲಾಗಿದೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಒಂದು ಚುನಾವಣಾ ಕಾನೂನಿನಲ್ಲಿ ಆ ತರನಾದ ಫ್ಲೆಕ್ಸಿಬಿಲಿಟಿಯನ್ನ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಸೊ ಫಲಿತಾಂಶ ಬಂದ ನಲವತ್ತೈದು ದಿನಗಳ ಒಳಗಷ್ಟೇ ಒಂದು ಚುನಾವಣಾ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ ಶಾಸಕ.
ಸರ್, ಒಂದು ಈಗ ಚುನಾವಣೆಗೆ ಅರ್ಜಿಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ, ನಾಮಿನೇಷನ್ ಮಾಡುವಂತ ಸಂದರ್ಭದಲ್ಲಿ ನಾವು ಅಲ್ಲಿ ಮೆನ್ಷನ್ ಮಾಡ್ತೀವಲ್ಲ, ಅದೆಲ್ಲವಕ್ಕೂ ಕೂಡ ದಾಖಲೆ ಕೊಡ್ಬೇಕಲ್ವಾ ಸರ್?
ಆ, ಹೌದು, ದಾಖಲೆ ಕೊಡ್ಬೇಕಾಗತ್ತೆ. ಅಂಡ್ ಇದು
ಅದನ್ನ ಮೂರ್ ಎಲೆಕ್ಷನ್ ಎದುರಿಸಿದ್ದಾರೆ, ಫೇಸ್ ಮಾಡಿದ್ದಾರೆ. ಅಂದ್ರೆ ಇವರು ದಾಖಲೆನ ಚುನಾವಣಾ ಅಧಿಕಾರಿಗಳೇ ಸರಿಯಾಗಿ ಪರಿಶೀಲನೆ ಮಾಡಿಲ್ಲ ಅನ್ನಂಗ ಆಯ್ತು ಹಾಗಾದ್ರೆ.
ಆ, ಒಂದು ಹೌದು ನಿಜ. ಬಟ್ ಎರಡನೇದೇನಾಗುತ್ತೆ ಅಂದ್ರೆ ದಾಖಲೆಯನ್ನ ಕೊಡುವಂತ ವ್ಯಕ್ತಿ ಬೇಕಂತಲೇ ಈ ರೀತಿ ಸುಳ್ಳು ಹೇಳಿದಾಗ ಆ, ಆಯೋಗದ ಲೋಪ ಏನೇ ಇದ್ರೂ ಕೂಡ ಅದು ಅಪರಾಧನೇ ಆಗತ್ತೆ.
ಹ್ಮ್ ಹ್ಮ್ ಓಕೆ
ಅಪರಾಧದಿಂದ ಯಾರು ಕಳ್ಸ್ಕೊಳ್ಳಿಕ್ ಆಗೋದಿಲ್ಲ. ಯಾಕೆ ಅಂದ್ರೆ ಕೊಟ್ಟಂತದನ್ನ ನೀವು ಪರಿಶೀಲನೆ ಮಾಡಬಹುದಿತ್ತು ಅಂತ ಹೇಳುವಂತದಕ್ಕೆ ನಮ್ಮ ಕಾನೂನಿನಲ್ಲಿ ಅಂತ ವಾದಕ್ಕೆ ಕಾನೂನು ಮಾನ್ಯ ಮಾನ್ಯತೆ ಕೊಡೋದಿಲ್ಲ.
ಓಕೆ ಓಕೆ ಹ್ಮ್
ಸೊ ಸೊ ಆ ಕಾರಣಕ್ಕೋಸ್ಕರ. ಬಟ್ ಆದ್ರೆ ಯಾರು ಪರಾಜಯಗೊಂಡಿರ್ತಾರೆ ಅವರು ಒಂದು ಪ್ರಯತ್ನವನ್ನ ಖಂಡಿತ ಮಾಡಬಹುದು. ಯಾಕೆ ಅಂದ್ರೆ ಕೆಲವು ವಿರಳ ಸನ್ನಿವೇಶಗಳಲ್ಲಿ ಕೋರ್ಟ್ಗಳು ಒಪ್ಕೊಂಡಿದಾವೆ.
okay
ಯಾಕೆ ಅಂದ್ರೆ ಈ ರೀತಿ ಅವರು ಸುಳ್ಳು ದಾಖಲೆ ಕೊಟ್ಟಿದ್ರು ಅಂತ ನಂತರವಷ್ಟೇ ಮಾಹಿತಿ ಗೊತ್ತಾಗಿರೋದ್ರಿಂದ ಮಾಹಿತಿ ಗೊತ್ತಾದ ನಲವತ್ತೈದು ದಿನಗಳ ಒಳಗೆ ಕೋರ್ಟ್ಗೆ ಬಂದಿದ್ದೀನಿ ಅಂತ ಯಾರು ಪರಾಜಿತಗೊಂಡಿರ್ತಾನೆ ಅಭ್ಯರ್ಥಿ, ಆತ ಎಲೆಕ್ಷನ್ ಪಿಟಿಷನ್ ಸಲ್ಲಿಸಿರುವಂತ ಕೆಲವಷ್ಟೇ ಪ್ರಕರಣಗಳಿದಾವೆ.
hmm yes
ಸೊ ಅಂತ ಒಂದು ಪ್ರಯತ್ನವನ್ನ ಮಾಡ್ಬೋದು ಅವರು.
okay sir, okay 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 thank you sir, thank you so much news eighteen ಜೊತೆ ಮಾತನಾಡಿದ್ದಕ್ಕೆ. ಬಜೆಟ್.